ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು Raguvanahalli ಇರ್ತಕ್ಕಂಥ ವೆಂಕಟೇಶ್ವರ ಉತ್ತರ ಕರ್ನಾಟಕ ಫುಡ್ ಸ್ಟೋರಲ್ಲಿದ್ದೀನಿ. ಇಲ್ಲಿ ಏನಪ್ಪ ಅಂದರೆ ವಿಶೇಷತೆ ಅಂದರೆ ಉತ್ತರ ಕರ್ನಾಟಕ ಭಾಗದ ಎಲ್ಲ ಪ್ರಸಿದ್ಧ ತಿಂಡಿ ತಿನಿಸುಗಳು ಇಲ್ಲಿ ಸಿಗ್ತವೆ. ತುಂಬ ರುಚಿಕಟ್ಟಾಗಿ ಇಲ್ಲಿ ಅಡುಗೆ ಮಾಡ್ತಾರೆ, ತುಂಬ ಜನ ಬರ್ತಾರೆ ಇಲ್ಲಿ. ಇದನ್ನು ಒಂದು ಸ್ವಲ್ಪ ನಾವು ನೋಡೋಣ ಹೇಗಿದೆ ಅಂತೇಳಿ, ಏನೇನು ಸಿಗುತ್ತೆ ಅಂತೇಳಿ ಇಲ್ಲಿ ನೋಡೋಣ. ಕೈಲಿ ತಟ್ಟಿ ಮಾಡಿರ್ತಕ್ಕಂಥ ಖಡಕ್ ರೊಟ್ಟಿಗಳು ಸಿಗ್ತವೆ ಇಲ್ಲಿ. ಸರ್ ಒಂದು ಸ್ವಲ್ಪ ನೋಡಿ, ಕೈಲಿ ತಟ್ಟಿ ಮಾಡಿರ್ತಕ್ಕಂಥ ರೊಟ್ಟಿಗಳು. ಆಮೇಲೆ ಅಂಟು ಉಂಡಿ ಇಟ್ಟಿರ್ತಾರೆ, ಲಡ್ಗಿ ಉಂಡಿ, ಶೇಂಗಾ ಉಂಡಿ, ಕೊಬ್ಬರಿ ಮಿಠಾಯಿ, ಆಮೇಲೆ ಬೇಸನ್ ಲಾಡು, ಚಿಕ್ಕಿ, ಕರ್ಚಿಕಾಯಿ, ಗುಲಾಬ್ ಜಾಮೂನ್, ತುಪ್ಪ. ಆಮೇಲೆ ಇಲ್ಲಿ ಊಟಕ್ಕೆ ಅಗಸಿ ಚಟ್ನಿ, ಕೆಂಪು ಚಟ್ನಿ, ಉಪ್ಪಿನಕಾಯಿ ಪ್ಲಸ್ ಸ್ವೀಟ್ ಲೆಮನ್ ಪಿಕಲು, ಲಡ್ಗಿ ಲಾಡು, ಅವಲಕ್ಕಿ, ಕರದ ಅವಲಕ್ಕಿ, ಡೈಟ್ ಚೂಡ, ಆಮೇಲೆ ರೀತು ಪಿಕಲ್ಸ್ ಅಂತಿದೆ. ಬನ್ನಿ ಒಳಗೆ ಹೋಗೋಣ. ಊಟಕ್ಕೆ ಉಳ್ಳಾಗಡ್ಡಿ ಇಟ್ಟಿದ್ದಾರೆ, ಮೆಣಸಿನ್ಕಾಯಿ ಇಟ್ಟಿದ್ದಾರೆ. ಪಲ್ಯ ಏನು ಮಾಡಿದ್ರು ಬರುತ್ತು? ಇದು ಟೊಮೆಟೊ ಬಾತನ್ರಿ, ಚಿತ್ರಾನ್ನ. ಚಿತ್ರಾನ್ನ ಇದು, ಚಿತ್ರಾನ್ನ ಇದು, ಚಿತ್ರಾನ್ನ ಇದು ಟೊಮೆಟೊ ಬಾತ, ಇದು ಟೊಮೆಟೊ ಬಾತು, ಚಿತ್ರಾನ್ನ, ಆಮೇಲೆ ಮೊಸರನ್ನ, ಬಿಸಿ ಬಿಸಿ ಗರ್ಮ ಗರಂ ರೋಟೀಸ್. ಆಮೇಲೆ ಇದು ಹಾಗಲಕಾಯಿ ಪಲ್ಯ ಏನ್ರಿ? ಇಲ್ಲ, ಬೆಂಡಿ ಮಸಾಲ, ಬೆಂಡೆಕಾಯಿ ಪಲ್ಯ, ಕಾಳು ಪಲ್ಯ, ಇದು ಕಡಲೆಕಾಳು ಪಲ್ಯ, ಆಮೇಲೆ ಬದನೆಕಾಯಿ ಪಲ್ಯ ಫೇಮಸ್, ಉತ್ತರ ಕರ್ನಾಟಕದ ಫೇಮಸ್ ಇದು ಬದನೆಕಾಯಿ ಪಲ್ಯ. ಇಲ್ಲಿ ಎಲ್ಲ ರೀತಿಯ ಕಾಂಡಿಮೆಂಟ್ಸ್ಗಳು ಸಿಗ್ತವೆ, ಚಿಕ್ಕಿ, ಚಿಗಳಿ, ಶೇಂಗಾ ಲಾಡು. ಇದು ಮಧುರೈ ಚಿಕ್ಕಿ, ಇದು ಮಧುರೈಯಿಂದ ಬರುತ್ತೆ, ತುಂಬ ಗರಿಗರಿಯಾಗಿರ್ತದೆ, ಕ್ರಿಸ್ಪಿ ಆಗಿರ್ತದೆ, ರುಚಿಕಟ್ಟಾಗಿರ್ತದೆ. ಹಾಗೆ ಮಜ್ಜಿಗೆ ಇದೆ. ಯಜಮಾನ್ರು ಇಲ್ಲಿ ಕಸ್ಟಮರ್ನು ಮಾತಾಡ್ತಾನ. ರೊಟ್ಟಿ ಮಾಡೋದನ್ನ ನೋಡೋಣ. ಬಿಸಿ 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 ರೊಟ್ಟಿ ಮಾಡ್ತಾ ಇದ್ದಾರೆ. ನೋಡಿ, ಬಿಸಿ ಚಪಾತಿ, ಬಿಸಿ ರೊಟ್ಟಿ. ನೋಡಿ, ಈ ಥರ ತಟ್ತಾರೆ ಇದೆ ರೊಟ್ಟಿನ. ಈ ಥರ ತಟ್ಟಿ ಮಾಡೋದ್ರಿಂದ ರೊಟ್ಟಿ ಜಿಗಟಾಗಿರುತ್ತೆ, ಪ್ಲಸ್ ಏನಂದ್ರೆ ರುಚಿಕಟ್ಟಾಗಿರುತ್ತೆ ಅಲ್ವಾ? ಪಕ್ಕ ಬಿಜಾಪುರ ಜೋಳದ್ದು, ಬಿಜಾಪುರ ಬಿಳಿ ಜೋಳದ ರೊಟ್ಟಿ ಅವು ಅಲ್ವಾ? ಈ ಥರ ಬಿಸಿ ಬಿಸಿ ಇದು ಕಟ್ಮಿರ್ಚಿ, ಇದು ಗುಲ್ಬರ್ಗ ಫೇಮಸ್ ಇದು. ಗುಲ್ಬರ್ಗದಲ್ಲಿ ಕಟ್ಮಿರ್ಚಿ ತುಂಬ ಫೇಮಸ್ ಅಲ್ವಾ? ಈಗ ಶೇಂಗಾಕಾಳು ಹುರಿತಾ ಇದಲ್ರಿ, ಚಟ್ನಿ ಮಾಡ್ಬೇಕಾ? ಹಾಂ ನೋಡಿ, ಇಲ್ಲಿ ಎಲ್ಲ ರೀತಿ ಎಲ್ಲವೂ ಮನೆಯಲ್ಲೇ ಮಾಡಿರ್ತಕ್ಕಂಥ ಆಹಾರ, ಎಲ್ಲ ಸ್ವಚ್ಛತೆಯಿಂದ ಕೂಡಿದೆ, ರುಚಿಕರವಾಗಿದೆ. ಎಲ್ಲರೂ ಬನ್ನಿ, ಉತ್ತರ ಕರ್ನಾಟಕದ ರುಚಿಯನ್ನು ನೀವು ನೋಡಿ, ಸೇವಿಸಿ, ಆಮೇಲೆ ಪ್ರೋತ್ಸಾಹಿಸಿ ಇದನ್ನು. ಇಲ್ಲಿ ಸುತ್ತಮುತ್ತಲ ಭಾಗರಿಗೆ ಇದು ಅಚ್ಚುಮೆಚ್ಚಿನ ಒಂದು ಊಟದ ತಾಣ ಆಗಿದೆ. ಸುಮಾರು ಜನ ಮತ್ತೆ ಇಲ್ಲಿ ಸ್ಟೋರೇಜ್ ಎಲ್ಲ ಮಾಡ್ಕೊಂಡಿದ್ದಾರೆ ಜೋಳದ ಹಿಟ್ಟು ಸ್ಟಾಕ್ ಮಾಡಲಿಕ್ಕೆ.
ಹ್ಮ್.